Audio Jungle.
ಆಲೂರು ತಾಲೂಕಿನಿಂದ ಕೇವಲ 10 ಕಿಲೋಮೀಟರ್ ದೂರದಲ್ಲಿ ನೂತನವಾಗಿ ಪವನ್ ಸಂದೇಶ್ ಅವರ ಮಾಲೀಕತ್ವದಲ್ಲಿ ನಿರ್ಮಿಸಿರುವ ಮೌಂಟೇನ್ ಪೀಕ್ ರೆಸಾರ್ಟ್ ಅನ್ನು ಇಂದು ಕಾಮಿಡಿ ಕಿಲಾಡಿಗಳು ಖ್ಯಾತಿಯ ಜಗ್ಗಪ್ಪ ಮತ್ತು ಗೊಬ್ಬರಗಾಲ ಉದ್ಘಾಟಿಸಿದರು.
ಇದು ಆಲೂರು ತಾಲೂಕಿನ ಮಲ್ಲೇನಹಳ್ಳಿ ಗ್ರಾಮದಲ್ಲಿ ಸುಮಾರು ಹಾಸನ ಜಿಲ್ಲೆಯಿಂದ 24 ಕಿಲೋಮೀಟರ್ ಅಂತರದಲ್ಲಿದೆ ಹಾಗೂ ಆಲೂರಿನಿಂದ ಕೇವಲ 10 ಕಿಲೋಮೀಟರ್ ದೂರದಲ್ಲಿದೆ. ನೂತನವಾಗಿ ನಿರ್ಮಿಸಲಾಗಿರುವ ಮೌಂಟನ್ ಪೀಕ್ ರೆಸಾರ್ಟ್ ಸೊಂಪಾದ ಕಾಫಿ ಎಸ್ಟೇಟ್ಗಳು, ರಮಣೀಯ ನೋಟಗಳು ಮತ್ತು ಉತ್ತಮ ಆರೋಗ್ಯಕರ ವಾತಾವರಣಕ್ಕೆ ಹೆಸರುವಾಸಿಯಾಗಿರುವ ಮಲೆನಾಡು ಭಾಗದ ಹಾಸನ ಜಿಲ್ಲೆಯ ಆಲೂರು ತಾಲೂಕಿನ ಮಲ್ಲೇನಹಳ್ಳಿ ಗ್ರಾಮದ ಒಂದು ಸುಂದರ ಧಾಮವಾಗಿದೆ. ಅಬ್ಬನ ಗ್ರಾಮದ ಮಲ್ಲೇನಹಳ್ಳಿಯಲ್ಲಿರುವ ರೆಸಾರ್ಟ್ಗಳು ಸ್ಥಳೀಯ ಸಂಸ್ಕೃತಿಯನ್ನು ಅನುಭವಿಸಲು ಬಯಸುವವರಿಗೆ ಅತ್ಯುತ್ತಮ ಆಯ್ಕೆಯಾಗಿದೆ. ಉತ್ತಮ ಗಾಳಿ ನೆಮ್ಮದಿ, ಸಂತೋಷವನ್ನು ನೀಡುತ್ತದೆ. ಆರಾಮದಾಯಕ ವಸತಿ, ರುಚಿಕರವಾದ ಆಹಾರ ಮತ್ತು ಟ್ರೆಕ್ಕಿಂಗ್ ಮತ್ತು ತೋಟದ ಪ್ರವಾಸಗಳಂತಹ ಹಲವಾರು ಚಟುವಟಿಕೆಗಳನ್ನು ಒದಗಿಸುವ ಮಲೆನಾಡು ಭಾಗದ ಅತ್ಯುತ್ತಮ ರೆಸಾರ್ಟ್ಗಳಲ್ಲಿ ಮೌಂಟೇನ್ ಪೀಕ್ ರೆಸಾರ್ಟ್ ಇದು ಒಂದಾಗಿದೆ. ಕಾಮಿಡಿ ಕಿಲಾಡಿಯ ಜಗ್ಗಪ್ಪ ಮಾತನಾಡಿ, ಕಾಂಕ್ರೀಟ್ ಕಾಡಿನ ಮಧ್ಯೆ ವಾಯು ಹಾಗೂ ಶಬ್ದ ಮಾಲಿನ್ಯದಿಂದ ಕಳೆದು ಹೋಗಿದ್ದ ಪ್ರವಾಸಿಗರಿಗೆ ಭೂಲೋಕದ ಸ್ವರ್ಗ ಮಲೆನಾಡಿನಲ್ಲಿ ವಿಶಿಷ್ಟ ಅನುಭವ ನೀಡುತ್ತದೆ. ಚುಮು ಚುಮು ಚಳಿಯ ವಾತಾವರಣಕ್ಕೆ ನಿಮಿಷಕ್ಕೊಮ್ಮೆ ಬದಲಾಗುವ ಪ್ರಕೃತಿಯ ವಿಸ್ಮಯ ಕಾಣಲು ಪ್ರವಾಸಿಗರು ಇಲ್ಲಿಗೆ ಬಂದರೆ ಮೈಮರೆಯುತ್ತಾರೆ. ಸುಂದರವಾದ ವಾತಾವರಣ, ಹಚ್ಚ ಹಸಿರಿನಿಂದ ಕೂಡಿದ ಕಾಫಿ ತೋಟಗಳ ಮಧ್ಯೆ ಈ ರೆಸಾರ್ಟ್ ಇದ್ದು ನೋಡಲು, ವಿಶ್ರಾಂತಿ ಪಡೆಯಲು ಉತ್ತಮ ತಾಣವಾಗಿದೆ ಹಾಗೂ ಮಕ್ಕಳು ಆಟವಾಡಿಕೊಳ್ಳಲು ಎಲ್ಲಾ ತರಹದ ವ್ಯವಸ್ಥೆಯನ್ನು ಮಾಡಿದ್ದು, ಇನ್ನು ರೆಸಾರ್ಟ್ ಮಾಲೀಕರು ಕೂಡ ಬಗೆ ಬಗೆಯ ಭೋಜನ, ಡಿಜೆ ಪಾರ್ಟಿ, ಫೈರ್ ಕ್ಯಾಂಪ್ ಸೇರಿದಂತೆ ಪ್ರವಾಸಿಗರ ಬೇಡಿಕೆಯನ್ನ ಈಡೇರಿಸೋಕೆ ಸನ್ನದ್ಧರಾಗಿದ್ದಾರೆ ಎಂದು ತಿಳಿಸಿದ ಪವನ ಸಂದೇಶ್ ದಂಪತಿಗಳಿಗೆ ಶುಭ ಹಾರೈಸಿದರು.
ರೆಡಿ ಮಾಡಿ, ಆಮೇಲೆ ಪ್ಲಾನಿಂಗ್ ಮಾಡಿ, ರೆಸಾರ್ಟ್ ನ ನೀಟಾಗಿ ರೆಡಿ ಮಾಡಿ, ಒಂಚೂರು ಏನು ಕೆಲಸ ಬಾಕಿ ಇಲ್ಲ ಅಲ್ಲಿ. ಇನ್ನೇನ್ ನಾಳೆಯಿಂದ ಅವರು ಡೇಟ್ ಕೊಡ್ಬೋದು, ಬುಕಿಂಗ್ ತಗೊಂಬೋದು, ಆ ರೀತಿ ಮಾಡಿ ಆಮೇಲೆ ರೆಸಾರ್ಟ್ ಓಪನ್ ಮಾಡಿದ್ದಾರೆ. ಆಕ್ಚುಲಿ ತುಂಬಾ ಇಷ್ಟಪಟ್ಟು, ಅಂದ್ರೆ ಇಷ್ಟದ ಜೊತೆಗೆ ಕಷ್ಟ ಆಗುತ್ತೆ ಇದು ಕೆಲಸ ಮಾಡೋದಕ್ಕೆ. ಆ ಕಷ್ಟನ ಹೆಗಲ ಮೇಲೆ ಹಾಕೊಂಡು ಇಷ್ಟಪಟ್ಟು ಒಂದು ಜವಾಬ್ದಾರಿನ ತಗೊಂಡಿದ್ದಾರೆ. ನಮ್ಮೆಲ್ಲಾ ಸ್ನೇಹಿತರ ಕಡೆಯಿಂದ ಅವ್ರಿಗೆ ಒಳ್ಳೇದಾಗ್ಬೇಕು. ಆಲ್ the best ಸಂದೇಶನ. ನಿಮ್ ಫ್ಯಾಮಿಲಿಗೆ, ನಿಮ್ಗೆ ಎಲ್ಲರಿಗೂ ಒಳ್ಳೇದಾಗ್ಲಿ. ಯಾಕೆ ಅಂತಂದ್ರೆ ಒಂದು ಹೊಸ ಬಿಸ್ನೆಸ್ ಇದು. ಬಿಸ್ನೆಸ್ಗೆ ತಾಯಿ ಚಾಮುಂಡೇಶ್ವರಿ ನಿಮ್ ಕೈ ಹಿಡೀಲಿ ಅಂತ ನಾನು ಕೇಳ್ಕೊಂತೀನಿ. ಒಳ್ಳೇದಾಗ್ಲಿ ಅವ್ರಿಗೆ. ಆಕ್ಚುಲಿ ನಮ್ ಕಡೆಯಿಂದ ಏನೇನ್ ಸಪೋರ್ಟ್ ಬೇಕು, ಏನೇನ್ ಪ್ರಮೋಷನ್ ಬೇಕು, ಅದಕ್ಕೆಲ್ಲ ನಾವು ತುಂಬಾ ಸಪೋರ್ಟ್ ಮಾಡ್ತೀವಿ.
ಈಗ ನೀವು ಬೆಂಗಳೂರಲ್ಲಿ ಇರ್ತೀರಾ, ಸಿಟಿ ಲೈಫ್ ಅಲ್ಲಿ. ಆದ್ರೆ ಆ ಭಾಗದವರಿಗೆ ಈ ಒಂದು ರೆಸಾರ್ಟಿಗೆ ಯಾವ ತರ ಇದೆ? ಆ ಬೆಂಗಳೂರಲ್ಲಿ ಇರೋಂಥವರಿಗೆ ಈ ಕಡೆ ಬರ್ಲಿಕ್ಕೆ ಒಂದಷ್ಟು ನೀವು ಒಂದು ಮಲೆನಾಡಿನ
ಅದೇ ಕೆಲಸ ಎಲ್ಲ. ಅವರು ಒಂದಿನ ಫ್ರೀ ಮಾಡ್ಕೊಂಡು ಹಿಂಗೆ ನಮ್ಮ ಮಲ್ಲೇನಹಳ್ಳಿ ಮೌಂಟೇನ್ ಪೀಕ್ ರೆಸಾರ್ಟ್ ಬಂದ್ರೆ ಅವ್ರಿಗೆ ಗೊತ್ತಾಗುತ್ತೆ. ನಾವ್ ಹೇಳೋದ್ ಬೇಕಾಗಿಲ್ಲ. ಇದು ಆಕ್ಚುಲಿ ಗೂಗಲ್ ಗೀಗಲ್ ಎಲ್ಲ ಹೊಡೆದ್ರೆ ಇನ್ನು ನೆಕ್ಸ್ಟ್ ಹೋಗ್ತಾ ಹೋಗ್ತಾ ಅಪ್ಡೇಟ್ ಆಗ್ತಾ ಹೋಗುತ್ತೆ.
ಆಕ್ಚುಲಿ ಒಂದು ಟೈಮ್ ಸ್ಪೆಂಡ್ಗೆ ಅಥವಾ ಒಂದು ಎಂಟರ್ಟೈನ್ಮೆಂಟ್ಗೆ ಒಂದು ಜಾಗ ಬೇಕು, ಫ್ಯಾಮಿಲಿ ಜಾಗ ಬೇಕು.
ಫ್ಯಾಮಿಲಿ ಫ್ಯಾಮಿಲಿ.
ಇವಾಗೆಲ್ಲ ನಮ್ಮ ಬೆಂಗಳೂರಲ್ಲಿ ಕಾರ್ ಪಾರ್ಕಿಂಗ್ ಜಾಗ ಇಲ್ಲ, ಇನ್ನು ಎಂಟರ್ಟೈನ್ಮೆಂಟ್ ಗೆ ಜಾಗಗಳ ತರದು. ನಮ್ಗೆ ಅಂತಂದ್ರೆ ನಾವು ಊರುಗಳಲ್ಲಿ ಅಂತಂದ್ರೆ ಹಳ್ಳಿಗಳಲ್ಲಿ ನಮ್ಗೆ ಗದ್ದೆ ಬಯಲ್ನೇ ಬಿಟ್ಬಿಡ್ತಿದ್ವಿ. ಕ್ರಿಕೆಟ್ ಆಡಕ್ಕೆ, ಕಬಡ್ಡಿ ಆಡಕ್ಕೆ, ಖೋಖೋ ಆಡೋದಕ್ಕೆ ಹೀಗೆ ಗದ್ದೆ ಬಯಲ್ಗಳೇ ಇತ್ತು ನಮ್ಗೆ. ತುಂಬಾ ಸ್ಕೂಲ್ಗಳು ಇತ್ತು, ಗೌರ್ಮೆಂಟ್ ಸ್ಕೂಲ್ಗಳೇ, ದೊಡ್ಡ ದೊಡ್ಡ ಗ್ರೌಂಡ್ ಗಳೇ ಇರೋದು. ಇವಾಗ ಏನಿದ್ರು ಎಜುಕೇಶನ್ ಆಕ್ಚುಲಿ ಹೇಳ್ಬೇಕು, ದೇಹದ ಭಾರಕ್ಕಿಂತ ಬ್ಯಾಗ್ ಭಾರನೇ ಜಾಸ್ತಿ ಆಗಿರೋ ಈ ಪ್ರಪಂಚದಲ್ಲಿ ಮಕ್ಕಳುಗಳಿಗೆ ಅಥವಾ ಅವ್ರ ಫ್ಯಾಮಿಲಿಗೆ ಟೆನ್ಷನ್, ಸಾಲ, ಸಂಘ, ಅದು ಇದು ಸಾಲ ಇರೋರು ಬಂದು ಕಡಿಮೆ ಖರ್ಚಲ್ಲಿ ಒಳ್ಳೆ ಎಂಟರ್ಟೈನ್ಮೆಂಟ್ ಮಾಡ್ಕೊಂಡು ಹೋಗ್ಬೋದು. ಒಳ್ಳೆ ಫುಡ್ ಇದೆ, ಒಳ್ಳೆ ಇರೋಕ್ ಜಾಗ ಇದೆ. ಆಮೇಲೆ ಒಂದ್ ದಿನ ಆರಾಮಾಗಿ ಕಳಿಬಹುದು. ಬೆಳಿಗ್ಗೆ ಆದ್ರೆ ಮಾರ್ನಿಂಗ್ ಸನ್ರೈಸ್ ನೋಡೋದಕ್ಕೆ ಒಳ್ಳೆ ನಮ್ಮ ಯಾವ್ದು ಪಾರ್ವತಮ್ಮ ಬೆಟ್ಟನ ಅದು, ಪಾರ್ವತಮ್ಮ ಬೆಟ್ಟ ಇದೆ.
ಪಾರ್ವತಮ್ಮ ಬೆಟ್ಟ ಆಯ್ತು.
ನಮ್ಮೂರಲ್ಲಿ ಒಂದು ಪಾರ್ವತಮ್ಮ ಬೆಟ್ಟ ಇದೆ. ನಮ್ಮ ಅಪ್ಪ ಅಮ್ಮ ಮದುವೆ ಆಗಿತ್ತು ಅಲ್ಲೇ ಅಂತೆ. ಆ ತರದೊಂದು ಕಾಫಿ ಎಸ್ಟೇಟ್ ಇದೆ, ನೋಡೋದಕ್ಕೆ ಒಳ್ಳೆ ಜಾಗ ಇದೆ. ಬನ್ನಿ, ಒಳ್ಳೆ ಎಂಟರ್ಟೈನ್ಮೆಂಟ್ ಸಿಗುತ್ತೆ. ನಾನ್ ಹೇಳ್ತಿದ್ದೀನಲ್ಲ, ಒಳ್ಳೆ ಜಾಗ ಮಿಸ್ ಮಾಡ್ಕೊಂಬಿಡಿ.
ಅಷ್ಟೇ.
ಅಷ್ಟೇ ನಾನು ಹೇಳೋದು ಎಲ್ಲರಿಗೂ. ನನ್ನ ಎಲ್ಲ ಸ್ನೇಹಿತರಿಗೂ ನಾನು ಸಜೆಸ್ಟ್ ಮಾಡ್ತೀನಿ ಆಕ್ಚುಲಿ.
ಮೌಂಟನ್ ಪೀಕ್ ರೆಸಾರ್ಟ್ ಮಾಲೀಕರಾದ ಪವನ ಸಂದೇಶ್ ಮಾತನಾಡಿ, ಒಂದು ಸುಂದರವಾದ ಜಾಗದಲ್ಲಿ ಇಲ್ಲ ವಾತಾವರಣಕ್ಕೆ ತಕ್ಕಂತೆ ರೆಸಾರ್ಟ್ ನಿರ್ಮಿಸಿದ್ದು ಪ್ರವಾಸಿಗರು ತುಂಬಾ ಇಷ್ಟಪಡುತ್ತಾರೆ. ಸುತ್ತಮುತ್ತಲೂ ಕಾಫಿ ಗಿಡಗಳು ಹಾಗೂ ಬೆಟ್ಟಗುಡ್ಡಗಳಿದ್ದು ಒಳ್ಳೆಯ ಗಾಳಿ ಸಿಗುತ್ತದೆ. ಹಾಗೆಯೇ ಅಚ್ಚುಕಟ್ಟಾಗಿ ರೆಸಾರ್ಟ್ ನಿರ್ಮಿತವಾಗಿದೆ. ಎಲ್ಲ ಕುಟುಂಬಸ್ಥರು ಒಮ್ಮೆ ಭೇಟಿ ನೀಡಿ ಹೆಂಡತಿ ಮಕ್ಕಳೊಂದಿಗೆ ಇಲ್ಲಿಗೆ ಬಂದು ಎಂಜಾಯ್ ಮಾಡಬಹುದು. ದಿನನಿತ್ಯ ಕೆಲಸ ಕಾರ್ಯಗಳು ಇದ್ದೇ ಇರುತ್ತದೆ. ಅದನ್ನೆಲ್ಲ ಬದಿಗಿಟ್ಟು ಒಮ್ಮೆ ಬಂದು ಖುಷಿಯಾಗಿರಿ ಹಾಗೂ ನಮ್ಮನ್ನು ಸಹಕರಿಸಿ ಎಂದರು.
ನಮಸ್ತೆ, ನನ್ನ ಹೆಸರು ಸಂದೇಶ್ ಅಂತ. ನಾವು ಆಲೂರು ತಾಲೂಕು ಮಲ್ಲೇನಹಳ್ಳಿ ಗ್ರಾಮದಲ್ಲಿ ಮೌಂಟೇನ್ ಪೀಕ್ ಅನ್ನೋ ರೆಸಾರ್ಟ್ ನ ಇವತ್ತು ಉದ್ಘಾಟನೆ ಮಾಡಿದ್ದೀವಿ. ಡಿಸೆಂಬರ್ 5ನೇ ತಾರೀಕಿಂದ ನಾವು ಇದಕ್ಕೆ ತಾಳ್ತಾ ಇದೀವಿ, ಬುಕಿಂಗ್ ತಾಳ್ತಾ ಇದೀವಿ. ಒಂದೊಳ್ಳೆ ಸುಂದರವಾದ ವಾತಾವರಣದಲ್ಲಿ ಜಸ್ಟ್ ಹೈವೇ ಇಂದ ಒಂದು 6 ಕಿಲೋಮೀಟರ್ ಒಳಗಡೆ ಇದೆ. ನಿಮ್ಮ ಮನೇಲಿ ಏನೇ ಒಂದು ಟೆನ್ಷನ್ ಅವುಗಳನ್ನೆಲ್ಲ ಬದಿಗಿಟ್ಟು ನಮ್ಮಲ್ಲಿ ಫ್ರೀ ಟೈಮ್ ಅಲ್ಲಿ ಬಂದು ಒಂದು ಸ್ಪೆಂಡ್ ಮಾಡಿ. ಮಕ್ಕಳ ಜೊತೆ ನೀವು ಯಾವಾಗ್ಲೂ ಸ್ಪೆಂಡ್ ಮಾಡಕ್ಕಾಗಲ್ಲ. ಬನ್ನಿ, ಎಲ್ಲಾ ತರದ ಸೌಲಭ್ಯಗಳು ಇಲ್ಲಿ ಸಿಕ್ಕಿದೆ. ಬನ್ನಿ, ನಮಗೆ ಬಂದು ಇಲ್ಲಿ ಸಪೋರ್ಟ್. 12 ಕಿಲೋಮೀಟರ್ ಆಗ್ಬೋದು. ಒಳ್ಳೆ ತೋಟದ ಮಧ್ಯದಲ್ಲಿ, ನಿಸರ್ಗದ ಮಡಿಲಲ್ಲಿ ಒಂದು ಒಳ್ಳೆ ವಾತಾವರಣ ಇದೆ. ಬನ್ನಿ, ಆನ್ಲೈನ್ ಬುಕಿಂಗ್ ಇದೆ. ಬನ್ನಿ, ನಿಮಗೆ ಸರ್ವಿಸ್ ಚೆನ್ನಾಗಿ ಕೊಡ್ತೀವಿ. ನೋಡಿ, ನಮಗೆ ಇವತ್ತೆಲ್ಲ ತುಂಬಾ ಜನ ಬಂದು ಸಪೋರ್ಟ್ ಮಾಡಿದ್ದಾರೆ. ನೀವು ಸಪೋರ್ಟ್ ಮಾಡ್ಬೇಕಂತ ಕೇಳ್ಕೊಳ್ತೀನಿ.
ಈ ಸಂದರ್ಭದಲ್ಲಿ ಲಿಖಿತ ಕಾಫಿ ಲಿಂಕ್ಸ್ ಮಾಲೀಕರಾದ ಅಶೋಕ್, ಅನುಶ್ರೀ ಹಾಗೂ ಕುಟುಂಬ ವರ್ಗದವರು ಶುಭ ಹಾರೈಸಿದರು. Mohan Kadluru, TV 46 Malenadu news, Alur.